ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಹೆಸರು ಡಾಕ್ಟರ್ ಜ್ಯೋತಿಶಂಕರ್. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ಈ ತರಗತಿಯಲ್ಲಿ ಪ್ರಥಮ B A, B Com, B S C, B C A, B B A ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲನೆಯ ಸೆಮಿಸ್ಟರ್ನ ಕನ್ನಡ ಭಾಷಿಕವನ್ನು ಈ ತರಗತಿಯಲ್ಲಿ ನಾನು ಪಾಠ ಮಾಡ್ತಾ ಇದ್ದೇನೆ. ಇಡೀ ಕನ್ನಡ ಭಾಷೆಯನ್ನು ಸವಿಸ್ತರ ಮತ್ತು ಅವಿಸ್ತರ ಪಠ್ಯಗಳಂತ ಹೇಳಿ ವರ್ಗೀಕರಣ ಮಾಡಲಾಗಿದೆ. ಇವತ್ತು ನಿಮಗೆ ಮಾತಾಡುವಂತಹ ಎಲ್ಲ ವಿಷಯವೂ ಕೂಡ ಸವಿಸ್ತರ ಪಠ್ಯಕ್ಕೆ ಸಂಬಂಧಿಸಿರುವಂಥದ್ದು. ಅದರಲ್ಲೂ ಮೊದಲನೆಯ ಬ್ಲ್ಯಾಕ್ ಅನ್ನುವಂಥದ್ದು ಹೊಸಗನ್ನಡ ಕವಿತೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಇದರಲ್ಲಿ ಹದಿನಾರು ಕವಿಗಳು ಬರೆದಿರುವಂತಹ ಹದಿನಾರು ಕವಿತೆಗಳನ್ನು ನಾವು ನಿಮಗೆ ಪಠ್ಯವಾಗಿ ಇಟ್ಟಿದ್ದೇವೆ. ಇದಕ್ಕಿರುವಂತಹ ಕಾರಣ ಅಂತ ಹೇಳಿ ಅಂದರೆ, ಆಧುನಿಕ ಕನ್ನಡ ಕಾವ್ಯವನ್ನು ನೀವು ಅರ್ಥ ಮಾಡಿಕೊಳ್ಳುವಂಥದ್ದು. ಇಂಗ್ಲೀಷ್ ಸಾಹಿತ್ಯದ ಒಂದು ಪ್ರಭಾವದಿಂದ ಈ ರೊಮ್ಯಾಂಟಿಕ್ ಸಾಹಿತ್ಯ ಅಥವಾ ರೊಮ್ಯಾಂಟಿಸಮ್ ಅಂಥೇಳಿ ನಾವು ಕರಿತೀವಲ್ಲ, ಅದು ಕನ್ನಡಕ್ಕೆ ಬಂತು. ಮೊದಲು ಅದರಲ್ಲಿ ಇಮ್ಯಾಜಿನೇಷನ್ ಅಂದರೆ ಕಲ್ಪನೆಗೆ ಅತ್ಯಂತ ಪ್ರಾಧಾನ್ಯತೆಯನ್ನು ಕೊಡಲಾಯಿತು. ಅದಾದ ನಂತರ ಸೌಂದರ್ಯ, ಇಂದ್ರಿಯದ ಅನುಭವಗಳೇ ಮುಖ್ಯ, ಕನಸುಗಳು, ಅನುಭವ ಎಲ್ಲವನ್ನೂ ಇಟ್ಕೊಂಡು ಈ ರೊಮ್ಯಾಂಟಿಕ್ ಸಾಹಿತ್ಯ ಮೂಡ್ತಾ ಬಂತು. ಅದರ ಜೊತೆಗೆ ನವೋದಯ ಸಾಹಿತ್ಯವನ್ನು ನಾವು ಈ ಆಧುನಿಕ ಸಾಹಿತ್ಯದಲ್ಲಿ ಬಹಳ ವಿಶೇಷವಾಗಿ ನಾವು ಗುರುತಿಸ್ತೇವೆ. ಈಗ ಅದರ ಮೊದಲ ಲಕ್ಷಣ ನಿಮಗೆ ಗೊತ್ತಾಗಿದೆ. ನಿಯೋ ಕ್ಲಾಸಿಕಲ್ ಅನ್ನುವಂಥ ಶಬ್ದವನ್ನು ನೀವು ಕೇಳಿದಿರಿ. ಅಂದರೆ ನವ ಅಭಿಜಾತ ಪರಂಪರೆ ಅಂಥೇಳಿ ನಾವಿದನ್ನು ಕರಿತೀವಿ. ಅಂದರೆ ಕಾವ್ಯ ಅನ್ನುವಂಥದ್ದು ಕೃತ್ರಿಮದ ಭಾಷೆಯನ್ನು ಪಕ್ಕಕ್ಕೆ ಸರಿಸಿ ಆಡು ಮಾತಿನ ಶುದ್ಧ ಸ್ವರೂಪವನ್ನು ಕಾವ್ಯದ ಭಾಷೆಯಾಗಿ ತರಲು ಆರಂಭ ಆಯಿತು. ಅಂದರೆ ಹಿಂದೆ ಬಳಸ್ತಾ ಇದ್ದಿದ್ದೆಲ್ಲ ಕೃತ್ರಿಮವ ಅಂತ ಅನ್ಕೋಬೇಡಿ, ಆವತ್ತಿನ ಕಾಲಕ್ಕೆ ಅದು ಆಡು ಭಾಷೆಯಾಗಿತ್ತು. ಅಂದರೆ ಈ ರೊಮ್ಯಾಂಟಿಸಮ್ ಅನ್ನುವಂಥದ್ದು ಬಂತಲ್ಲ ಕನ್ನಡದಲ್ಲಿ, ಅದರ ಉದ್ದೇಶವೇ ಕವಿಗಳಿಗೆ ತಮಗೆ ದಕ್ಕಿದ ಅನುಭವವನ್ನು ಜನಸಾಮಾನ್ಯರಿಗೂ ಕೂಡ ತಿಳಿಸಬೇಕು ಅನ್ನುವಂಥದ್ದು ಅವರ ಭಾವನೆಯಾಗಿತ್ತು. ಹಾಗಾಗಿಯೇ ಆ ಭಾವಗಳನ್ನು ಪರಿಷ್ಕಾರ ಮಾಡಿಕೊಂಡು ಅದನ್ನು ಕವನಗಳಾಗಿ ತಗೊಂಡು ಬಂದರು. ಅದರ ಜೊತೆಗೆ ಈ ಆಧುನಿಕ ಕನ್ನಡ ಕಾವ್ಯದ ಬಹುದೊಡ್ಡ ಸ್ವರೂಪ ಅಥವಾ ಲಕ್ಷಣ ಏನು ಅಂಥೇಳಿ ಅಂದರೆ, ಅಧ್ಯಾತ್ಮ, ನಿಸರ್ಗದ ಮೇಲಿರುವ ಪ್ರೇಮ, ಪ್ರೀತಿ, ಪ್ರಣಯ, ಸ್ನೇಹ ಇವೆಲ್ಲವನ್ನೂ ಕೂಡ ಈ ಕಾವ್ಯಗಳಲ್ಲಿ ತರಲಾಗಿದೆ. ನಮ್ಮ ಬಿ ಎಂ ಶ್ರೀ ಅವರನ್ನು ಸದಾ ನೆನಪಲ್ಲಿ ಇಟ್ಕೊಳ್ಬೇಕು. ಅಂದರೆ ಸಾಕಷ್ಟು ಕೆಲಸವನ್ನು ಮಾಡಿದಂಥವರು. ಈ ಪಠ್ಯದಲ್ಲಿಟ್ಟಿರುವಂತಹ ಮೊದಲ ಕವನ ಅಂದರೆ ಈ ಲಕ್ಷಣಗಳನ್ನು ಇಟ್ಕೊಂಡು ಬಂದಂತಹ ಮೊದಲ ಕವನ ಅಂದರೆ ಪಂಜೆ ಮಂಗೇಶರಾಯರು ರಚನೆ ಮಾಡದಿರುವಂತಹ ಹುತ್ತರಿಯ ಹಾಡು ಅನ್ನುವಂಥ ಹೇಳಿ ಅನ್ನುವಂತಹ ಕವನ. ನಮ್ಮ ಕರ್ನಾಟಕದಲ್ಲಿ ಕೊಡಗಿಗೆ ಒಂದು ವಿಶೇಷವಾದ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ. ಅದಕ್ಕಿರುವಂಥ ಮುಖ್ಯ ಕಾರಣ ಅಂದರೆ ಅಲ್ಲಿರುವಂತಹ ಅದ್ಭುತವಾದಂತಹ ಪ್ರಕೃತಿ ಸೌಂದರ್ಯ, ಮತ್ತು ಅಲ್ಲಿ ಸ್ಥಳ ಪುರಾಣಗಳಿವೆ, ದಂತಕಥೆಗಳಿವೆ, ಅಲ್ಲಿ ಆಳಿದಂತಹ ಇದ್ದಂತಹ ವೀರರ ಬಗೆಗಿನ ಕಥೆಗಳಿದೆ, ಅವುಗಳ ಕೊಡಗಿನವರ ಆಚಾರ ವಿಚಾರ, ಧೈರ್ಯ, ಕ್ಷಾತ್ರಗುಣ ಇವೆಲ್ಲವೂ ಕೂಡ ಮೇಳೈಸ್ಕೊಂಡು ನಾವು ಅದನ್ನು ಕೊಡಗು ಅಥವಾ ಕೊಡಗಿನ ಸಂಸ್ಕೃತಿ ಅಂತ ಹೇಳಿ ಕರಿತೀವಿ. ಇಂತಹ ಕೊಡಗಿನ ವಿಶಿಷ್ಟ ಬಗೆಯ ಸಂಸ್ಕೃತಿಯನ್ನು ಚಿತ್ರಣ ಮಾಡುವಂತಹ ಕವನ ಈ ಹುತ್ತರಿಯ ಹಾಡು. ಅದನ್ನು ಬರೆದಿರುವಂಥವರು ಪಂಜೆ ಮಂಗೇಶರಾಯರು, ಕನ್ನಡದ ಒಂದು ಅದ್ಭುತವಾದಂತಹ ಶಕ್ತಿ. ಮಡಿಕೇರಿಯ ಸೆಂಟ್ರಲ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದಾಗ ಬರೆದಂತಹ ಕವನ. ಹುತ್ತರಿ ಅನ್ನುವಂಥ ಪದ ಇದೆಯಲ್ಲ, ಅದರ ಅರ್ಥ ಹೊಸ ಅಕ್ಕಿ ಅಥವಾ ಹೊಸ ಭತ್ತದ ಬೆಳೆ ಅಂತ ಹೇಳಿ. ಪುದಿ, ಅರಿ, ಪುತ್ತರಿ, ಹುತ್ತರಿ, ಪಕಾರ ಹಕಾರ ಆಗುವಂಥ ಪ್ರಕ್ರಿಯೆ. ಕೊಡವರಲ್ಲಿ ಈ ಹೊಸದಾಗಿ ಬೆಳೆದಂತಹ ಬೆಳೆಯನ್ನು ಮನೆಗೆ ತಗೊಂಡು ಬರ್ತಾರಲ್ಲ, ಆವಾಗ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಿಮಗೆ ಇನ್ನೊಂದು ಸ್ವಲ್ಪ ಸುಲಭವಾಗಿ ಅರ್ಥ ಆಗಬೇಕು ಅಂತಂದರೆ, ನಾವು ಸುಗ್ಗಿ ಮಾಡ್ತೀವಲ್ಲ, ಆ ಥರದ ಒಂದು ಪ್ರಕ್ರಿಯೆ ಇದು. ಈ ಹಬ್ಬ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಹುಣ್ಣಿಮೆಯ ದಿವಸಗಳನ್ನು ಇಟ್ಕೊಂಡು ಅದರ ಆಸುಪಾಸಿನಲ್ಲಿ ಆಚರಣೆಯನ್ನು ಮಾಡಲಾಗುತ್ತದೆ. ಸುಗ್ಗಿ ಕಾಲದಲ್ಲಿ ಆಚರಣೆ ಆಚರಣೆ ಮಾಡುವಂತಹ ಈ ಹುತ್ತರಿ ಹಬ್ಬ ಕೊಡಗರ ನಾಡಿನ ಒಂದು ಭವ್ಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥದ್ದು. ಇಡೀ ಈ ಕಾವ್ಯ ಇದೆಯಲ್ಲ, ಒಂದು ಕವನ, ಒಂದು ಕವನವೇ ಕಾವ್ಯವಾಗುವ ಪ್ರಕ್ರಿಯೆಯನ್ನು ನೀವು ಈ ಭಾಗದಲ್ಲಿ ಅರ್ಥ ಮಾಡ್ಕೊಳ್ತೀರಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಪಂಜೆ ಮಂಗೇಶರಾಯರ ಅತ್ಯದ್ಭುತವಾದಂತಹ ಆ ಬರವಣಿಗೆ ಶೈಲಿ ಕೂಡ ನಿಮಗೆ ಅರ್ಥ ಆಗತ್ತೆ. ನೋಡಿ, ಅದು ಆರಂಭಿಸ್ತಾರೆ ಅವರು. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪ ನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲೇ ಆ ಕಡೆ ನೋಡಲ, ಅಲ್ಲಿ ಕೊಡವರ ನಾಡಲ, ಅಲ್ಲಿ ಕೊಡವರ ಬೀಡಲ.
ನವೋದಯದ ಅಥವಾ ರೊಮ್ಯಾಂಟಿಸಮ್ನ ಬಹಳ ದೊಡ್ಡ ಲಕ್ಷಣ ಅಂದರೆ ಈ ಲಯವನ್ನು ಪ್ರತಿಪಾದನೆ ಮಾಡುವಂಥದ್ದು. ಎಷ್ಟು ಚೆನ್ನಾದ ಲಯ ನೋಡಿ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು. ಈ ಭೂರಮೆ ದೇವ ಸಾನ್ನಿಧ್ಯವನ್ನು ಬಯಸಿ ಬಂದು ನಿಂತಹ ಜಾಗ ಅದು. ಅಂದರೆ ಇದಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಅಗಸ್ತ್ಯ ಮಹರ್ಷಿಗಳು ತಪಸ್ಸನ್ನು ಆಚರಣೆ ಮಾಡಿದಂತಹ ಜಾಗ. ಕಾವೇರಿ ಅಗಸ್ತ್ಯನ ಪತ್ನಿ, ಸದಾ ಅವನ ಜೊತೆಗೆ ಇರಬೇಕಂತ ಹೇಳಿ ಬಯಸಿದಂಥವಳು. ಅಗಸ್ತ್ಯ ಆಕೆಯನ್ನು ಕಮಂಡಲದಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದ. ಒಂದು ಸರಿ ಅಗಸ್ತ್ಯ ಕಮಂಡಲವನ್ನು ಬಿಟ್ಟು ಅಲ್ಲಿಯ ಸುತ್ತ ಹೋಗಿದ್ದಾಗ ಕಾವೇರಿಗೆ ಏಕಾಂಗಿತನ ಕಾಡ್ಬಿಡ್ತು. ಇದನ್ನು ಸಹಿಸದೇ ಇದ್ದಂತಹ ಕಾವೇರಿ ಇದರಿಂದ ಹೊರಗಡೆ ಬರಬೇಕು ಅಂತ ಅಂದ್ಕೊಂಡ ಆಕೆ ಕಮಂಡಲದಿಂದ ಜಿಗಿದು ಕಾವೇರಿಯಾಗಿ ಹರಿದಳು ಅನ್ನುವಂಥದ್ದು ಪುರಾಣದ ಒಂದು ಕಥೆ. ಅಂದರೆ ಕನ್ನಡ ನಾಡಿನ ಜೀವನದಿ ಅಥವಾ ದೇವಗಂಗೆ ಅನ್ಸ್ಕೊಂಡಂತಹ ಕಾವೇರಿ ನದಿ ಹುಟ್ಟಿದ ಹರಿದ ತವರಿನ ಮನೆ ಕೊಡಗು ಅನ್ನುವಂಥದ್ದು ಪ್ರತೀತಿ. ಮತ್ತು ಅದನ್ನು ನಾವೀಗಲೂ ಕೂಡ ಪರಿಭಾವಿಸ್ತೀವಿ. ತಲಕಾವೇರಿ ಅನ್ನುವಂಥ ಪದ ನಿಮ್ಮೆಲ್ಲರಿಗೂ ಕೂಡ ಪರಿಚಯ ಇರುವಂಥದ್ದೇ. ಆ ಕಾವೇರಿ ನದಿ ತೀರದಲ್ಲಿ ಸಂಸ್ಕೃತಿ ಹೇಗೆ ಹುಟ್ಟಿ ಬೆಳೆದಿದೆ ಅನ್ನೋದಿದೆಯಲ್ಲ, ಅದೊಂದು ಮತ್ತೊಂದು ಅದ್ಭುತವಾದಂತಹ ಕಥಾನಕ. ನೀವೊಮ್ಮೆ ಅದನ್ನ ಗಮನಿಸಬೇಕು. ಕಾವೇರಿ ಅಲ್ಲಿಂದ ಆರಂಭವಾಗಿ ಅವಳ ಪ್ರಯಾಣವನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗ್ತಾಳೆ ಅನ್ನೋದಿದೆಯಲ್ಲ, ಅದೇ ಒಂದು ದೊಡ್ಡ ಕಥೆಯಾಗಿಬಿಡುತ್ತೆ. ಅಂದರೆ ಆ ಕಾವೇರಿ ಹರಿದ ಭಾಗದಲ್ಲೆಲ್ಲ ಕದಬಂ ಕದಂಬ ವಂಶದ ಅರಸು ಚಂದ್ರವರ್ಮ ಆಳಿದ್ದಾನೆ. ಅದೇ ಚೆಂಗಾಳ್ವ ವಂಶದ ಅರಸರು, ಹಾಲೇರಿ ವಂಶದ ಅರಸರು, ಹೀಗೆ ಅನೇಕ ಅರಸು ಮನೆತನಗಳು ಅಲ್ಲೆಲ್ಲ ಆಳ್ವಿಕೆಯನ್ನು ನಡೆಸಿದ್ದಾರೆ. ಹಾಗೆ ಅದನ್ನು ಕುಂತಲ ರಾಜ್ಯ ಅಂಥೇಳಿ ಕೂಡ ಕರೀತಾ ಇದ್ರು. ಅಂದರೆ ನಿಮಗೆ ಚಂದ್ರಹಾಸನ ಕಥೆ ಏನಾದರೂ ಕೇಳಿದ ನೆನಪಿದ್ರೆ ಅಲ್ಲಿ ಆ ಕಥೆ ನಡೆದಿದೆ ಅನ್ನುವಂಥದ್ದು ಕೂಡ ನಾವು ನೆನಪಲ್ಲಿಟ್ಕೋಬೇಕು. ಹಾಗೆ ಕೊಡಗು ಮತ್ತು ಶ್ರೀರಂಗಪಟ್ಟಣ ಚಂದ್ರಹಾಸನ ರಾಜಧಾನಿಯಾಗಿತ್ತು ಅಂತಲೂ ಒಂದು ಕಥೆ ಇದೆ. ಇಂಥದ್ದೊಂದು ಪುರಾಣ ಮತ್ತು ಇತಿಹಾಸ ಎರಡೂ ಒಟ್ಟಿಗೆ ಇರುವಂತಹ ಒಂದು ಕಥೆಯಲ್ಲಿ ಒಂದು ದೊಡ್ಡ ಕಣ್ಣಿಗೆ ಕಾಣುವಂತಹ ಅಪೂರ್ವವಾದ ಸೃಷ್ಟಿಯಾಗಿ ನಮಗೆ ಈ ಕಾವೇರಿ ಕಾಣುತ್ತೆ. ಅದಕ್ಕೆ ಮಂಗೇಶರಾಯರು ಬರೀತಾರೆ, ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು ಕಡಗಿದು ಕಡಲದೆಮ್ಮನು ಬೆಡಗಿದು ಅಂತ ಹೇಳಿ ಹೇಳ್ತಾರೆ. ಇವೆಲ್ಲದಕ್ಕೂ ಮೂಲ ಕಾರಣವಾಗಿರುವಂತಹ ಜಾಗ ಅದು ಕರ್ನಾಟಕದ್ದು, ಅದು ಕನ್ನಡ ನಾಡಿನದು, ಇಲ್ಲಿಯ ಪಕ್ಕದಲ್ಲಿರುವ ಕೊಡಗಿನದು. ಮತ್ತು ಅಲ್ಲಿಯ ಜನ ಹೇಗಿದ್ದಾರೆ, ಒಗ್ಗಟ್ಟು, ಒಟ್ಟಾಗಿ ಬದುಕುವಂತಹ ಒಂದು ಪ್ರಜ್ಞೆ, ಒಟ್ಟಿಗೆ ಸೇರಿಕೊಂಡು ಹಾಡ್ತಾರೆ, ಕುಣಿತಾರೆ, ಎಲ್ಲವನ್ನೂ ಮಾಡ್ತಾರೆ. ಅದನ್ನು ಬಿಟ್ಟು ಅವರು ಹೋಗೋದಿಲ್ಲ ಆಚೆಗೆ. ಆ ಎಲ್ಲವನ್ನೂ ಇವತ್ತಿಗೂ ಉಳಿಸ್ಕೊಂಡ್ಬಂದಿರೋದಿದೆಯಲ್ಲ, ಅದಕ್ಕೆ ಪಂಜೆಯವರು ಹೇಳುವಂಥದ್ದು ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ. ಎರಡನೇ ಸಾಲು ಗಮನಿಸಿ, ಅವರ ವಸ್ತ್ರ ಸಂಹಿತೆಯನ್ನು ಕುರಿತು ಮಾತಾಡ್ತಾರೆ. ಸುಮ್ಮನಿತ್ತರು ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ. ಆ ಅವರ ಸೀರೆ ಮತ್ತು ಬೇರೆ ಉಡುಪನ್ನು ನೀವು ಬೇರೆ ಬೇರೆ ಸಂದರ್ಭದಲ್ಲಿ ಗಮನಿಸಿದ್ದೀರ. ಅವರು ಹಾಡುವಂತಹ ಹಾಡುಗಳು ಮತ್ತು ಕೋಲ ಪದಗಳನ್ನು ನೀವು ಅನೇಕ ಗೀತೆಗಳಲ್ಲಿ, ಚಲನಚಿತ್ರಗೀತೆಯಿಂದಲೂ ಹಿಡಿದು ನೀವು ನೋಡಿದ್ದೀರಿ. ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲ್ಲಿ, ಅದು ಆಡು ಭಾಷೆ ಅಮ್ಮೆ ಎನ್ನುವಂಥ ಪದ. ನೆಮ್ಮದಿಯನ್ನು ತಾಳಲಿ ಅಮ್ಮೆಯ ಬಲ ತೋಳಲಿ ನಮ್ಮ ಕೊಡಗಿದು ಬಾಳಲಿ. ಇಷ್ಟು ಸಾಲುಗಳಲ್ಲಿ ಪಂಜೆಯವರು ಇಡೀ ಕೊಡಗಿನ ಜನರ ಬದುಕಿನ ರೀತಿಯನ್ನು ಕಟ್ಟಿಕೊಟ್ಟು ಬಿಡ್ತಾರೆ. ಅಂದರೆ ದೇಶಭಕ್ತಿಯನ್ನು ಅವರಿಟ್ಕೊಂಡಿದ್ದಾರೆ, ಜನ್ಮಭೂಮಿಯನ್ನು ಕುರಿತಾದ ಪ್ರೀತಿ ಅದು ಅವರಲ್ಲಿ ಅತ್ಯದ್ಭುತವಾಗಿ ಇರುವಂಥದ್ದು. ಈ ಸಾಲುಗಳು ನಮಗೆ ಭೌಗೋಳಿಕ ಸೌಂದರ್ಯ, ಆ ಕೊಡಗರ ಜೀವನದ ಶೈಲಿ, ಅವರು ಹಾಕ್ಕೊಳ್ಳುವ ಬಟ್ಟೆ, ಊಟ ಎಲ್ಲವನ್ನೂ ಈ ಇಡೀ ಕವನ ಸ್ವತಂತ್ರವಾಗಿ ತಂದು ನಮ್ಮ ಮುಂದೆ ಇಟ್ಟುಬಿಡುತ್ತೆ. ಅದನ್ನು ಕುರಿತು ಶಿವರಾಮ್ ಕಾರಂತರು ಒಂದು ಮಾತು ಹೇಳ್ತಾರೆ. ಈ ಈ ಕವನ ಇಟ್ಕೊಂಡೆ, ವಿವಿಧ ದೇಶದ ಜನರು ತಮ್ಮ ನಾಡನ್ನು ಕುರಿತು ನಮಗಿರುವಂತಹ ನಿಷ್ಠೆ, ಪ್ರೇಮ, ಭಕ್ತಿ ಮೊದಲಾದವನ್ನು ಹೇಳಿಕೊಂಡಂತಹ ಆಯಾಯ ನಾಡಿನ ರಾಷ್ಟ್ರಗೀತೆಗಳು ಬೇಕಾದಷ್ಟಿದೆ. ಆದರೆ ಇಲ್ಲಿಗೆ ಹೊರಗಿನವರಾಗಿ ಬಂದು ಈ ನಾಡಿನ ಬೆಡಗಲ್ಲಿ ಅದ್ದಿ ಮುಳುಗಿ ಅದರ ಗತವೈಭವ ಪುರಾಣ ಆಸ್ವಾದನೆಯಿಂದ ಮತ್ತನಾಗಿ ಕವಿಯೊಬ್ಬ ಹಾಡಿದ ಈ ಕವನ ಇದೆಯಲ್ಲ, ಅದು ಕೊಡಗಿನ ನಾಡ ಗೀತೆಗೆ ಸರಿಗಟ್ಟುವ ದೇಶಪರ ಹಾಡಿನ ರೀತಿಯಲ್ಲಾಗಿದೆ. ಇಂತಹ ರಚನೆಗಳು ಅತ್ಯಂತ ವಿರಳ ಅಂತಲೇ ಹೇಳಬೇಕು ಅಂಥೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಈ ಹುತ್ತರಿ ಹಾಡಿದೆಯಲ್ಲ, ಅದೊಂದು ಒಂದು ರೀತಿಯಲ್ಲಿ ಗೇಯಗೀತೆ, ಧ್ಯೇಯಗೀತೆ, ನಾಡಗೀತೆ ಎಲ್ಲವೂ ಕೂಡ ಆಗಿಬಿಟ್ಟಿದೆ. ಅಲ್ಲಿಯವರೇ ಆದ ಬಿ ಎಸ್ ಕುಶಾಲಪ್ಪನವರು ಈ ಹಾಡನ್ನು ಕುರಿತು ಒಂದು ಮಾತು ಹೇಳ್ತಾರೆ. ಬ್ರಿಟನ್ ಅನ್ನೋರಿಗೆ ರೂಲ್ ಬ್ರಿಟಾನಿಯಾ ಅನ್ನುವ ಪದ್ಯ ಹೇಗಿದೆಯೋ ಹಾಗೆ ಕೊಡಗಲ್ಲಿರೋರಿಗೆ ಮಂಗೇಶ್ ರಾಯರ ಹುತ್ತರಿ ಹಾಡಿದೆಯಲ್ಲ, ಅದು ಅಂತಹದೊಂದು ಹಾಡಾಗಿದೆ ಅಂಥೇಳಿ ಅವರು ಈ ಹಾಡ ಬಗ್ಗೆ ಅಭಿಪ್ರಾಯವನ್ನು ಹೇಳ್ತಾರೆ. ಅದರ ಜೊತೆಗೆ ನೀವೀಗ ನೋಡಿದ್ರಿ ಭಾಷೆ ಹೇಗಿದೆ ಇಡೀ ಕವನದ್ದು.
ಒಂದೇ ಕವನದ ಒಳಗಡೆಗೆ ಒಂದಷ್ಟು ಚರಣಗಳನ್ನು ಮಾತ್ರ ಬಳಸಿ ಅಲ್ಲಿನ ನೆಲ, ಜಲ, ಪ್ರಕೃತಿ ಸೌಂದರ್ಯ, ಪ್ರಾದೇಶಿಕವಾಗಿರುವಂತಹ ಚರಿತ್ರೆ, ಪುರಾಣ, ಅದರ ವೈಶಿಷ್ಟ್ಯ ಮತ್ತು ಆ ಜನರ ಸಾಹಸ, ಧೈರ್ಯ, ಕ್ಷಾತ್ರ ಎಲ್ಲವನ್ನೂ ಕೂಡ ಅಡಕಗೊಳಿಸುವುದು. ಅಂದರೆ ಒಂದು ಕಡೆಗೆ ತಂದು ಇಡುವಂಥದ್ದು ಅಡಕ ಅನ್ನುವ ಪದದ ಅರ್ಥ. ಆ ಕೆಲಸವನ್ನು ಹುತ್ತರಿ ಹಾಡು ಕವನ ಮಾಡಿಟ್ಟಿದೆ. ಅಂದರೆ ಮೇಲ್ನೋಟಕ್ಕೆ ಇದು ಅತ್ಯಂತ ಸರಳವಾಗಿ ಕಾಣಿಸುತ್ತೆ. ಈಗ ವಿಧಿಯ ಮಾಟದ ಕೊಡಗಿದು ಎಷ್ಟು ಸುಲಭ ಅಲ್ವಾ ಕೇಳೋಕ್ಕೆ. ಆದರೆ ಈ ವಿಧಿಯ ಮಾಟದ ಕೊಡಗಿದು ಅಂಥೇಳಿ ಅನ್ಬೇಕಾದ್ರೆ ಪಂಜೆಯವರ ದೃಷ್ಟಿಕೋನ ಎಲ್ಲಿತ್ತು ಅಂಥೇಳಿ ಅಂದರೆ, ಕಾವೇರಿ ಇಲ್ಲಿ ಉದ್ಭವ ಆಗಬೇಕು, ಉದ್ಭವಳಾದ ಕಾವೇರಿ ಬರೀ ಕೊಡಗಿಗೆ ಸೀಮಿತವಾಗಲ್ಲ, ಕರ್ನಾಟಕದ ಕಾವೇರಿ ಆಗ್ತಾಳೆ, ಅಲ್ಲಿಗೂ ನಿಲ್ಲೋದಿಲ್ಲ, ಇನ್ನೂ ಮುಂದುವರಿಯುತ್ತೆ. ನದಿ ಪಾತ್ರ ಬಂದು ಸಂಸ್ಕೃತಿಯನ್ನು ಸೃಷ್ಟಿ ಮಾಡುವ ತವರಾಗ್ಬಿಡುತ್ತೆ ಅನ್ನುವ ಎಲ್ಲ ಸಂಗತಿಯನ್ನು ಆ ಆ ಒಂದು ಸಾಲು ವಿಧಿಯ ಮಾಟದ ಕೊಡಗಿದು ಅನ್ನುವಂಥದ್ದು ಹೇಳ್ತಾರಲ್ಲ ಅವರು, ಅದು ಬಹಳ ಅದ್ಭುತವಾಗಿರುವಂಥದ್ದು. ಮತ್ತು ಈ ಇಡೀ ಕವನ ರಚನೆಯಾಗಿರುವಂಥದ್ದು ನಿಮಗೆ ಛಂದಸ್ಸನ್ನು ಓದಿದ್ದೀರಿ. ಭಾಮಿನಿಯ ಲಯನ ಮೂರು ನಾಲ್ಕು ಮೂರು ನಾಲ್ಕು, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ನೆಮ್ಮದಿಯನ್ನು ತಾಳಲಿ ಮೂರು ನಾಲ್ಕು, ಅಮ್ಮೆಯ ಬಲ ತೋಳಲಿ ನಮ್ಮ ಕೊಡಗಿದು ಬಾಳಲಿ. ಆ ಭಾಮಿನಿಯ ಲಯ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರ ಇದೆಯಲ್ಲ, ಆ ಮಾದರಿಯಲ್ಲೇ ಈ ಛಂದಸ್ಸನ್ನು ಬಳಸಿಕೊಂಡು ಈ ಕವನವನ್ನು ರಚನೆ ಮಾಡಿದ್ದಾರೆ. ಮಧ್ಯಕಾಲೀನ ಕನ್ನಡ ಕಾವ್ಯಗಳಲ್ಲಿ ಕುಮಾರವ್ಯಾಸ, ಚಾಮರಸ ರಚನೆ ಮಾಡಿದಂತಹ ಆ ಕಾವ್ಯಗಳಲ್ಲಿ ಇದ್ದಂತಹ ಲಯವನ್ನು ಹೊಸ ಶತಮಾನಕ್ಕೂ ಕೂಡ ತಗೊಂಡು ಬಂದು ಮಾಡಿಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ ಪಂಜೆ ಮಂಗೇಶರಾಯರು ಯಾರು ಅನ್ನುವಂಥದ್ದು ಬಹಳ ಮುಖ್ಯ ಪ್ರಶ್ನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಇಪ್ಪತ್ತೆರಡು ಎರಡು ಸಾವಿರದ ಎಂಟುನೂರ ಎಪ್ಪತ್ತ ಎಂಟರಲ್ಲಿ ಪಂಜೆಯವರು ಜನಿಸಿದರು. ತಂದೆ ರಾಮಪ್ಪಯ್ಯ, ತಾಯಿ ಸೀತಮ್ಮ. ಪ್ರಾಥಮಿಕ ಶಿಕ್ಷಣವನ್ನು ಬಂಟ್ವಾಳದಲ್ಲಿ ಮುಗಿಸಿದ ಅವರು ಪ್ರೌಢ ಶಿಕ್ಷಣವನ್ನು ಮಂಗಳೂರಿನಲ್ಲಿ ಪಡ್ಕೊಂಡು ಆ ನಂತರ ಬಿ ಎ ಪದವಿಯನ್ನು ಮಂಗಳೂರಿನ ಸಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಮುಗಿಸಿ ಅಧ್ಯಾಪಕರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸ್ತಾರೆ. ಅಧ್ಯಾಪಕರಾದ ಮೇಲೂ ಕೂಡ ಮಂಗಳೂರಿನಲ್ಲಿ ಬಾಲ ಸಾಹಿತ್ಯವನ್ನು ಕುರಿತಂತೆ ಅವರು ವಿಶೇಷವಾದ ಕೆಲಸವನ್ನು ಮಾಡಿದ್ದಾರೆ. ಪಂಜೆಯವರಿಗೆ ಶಿಶು ಸಾಹಿತ್ಯದ ಜನಕ ಅನ್ನುವಂತಹ ಒಂದು ದೊಡ್ಡ ಹೆಸರೇ ಇದೆ. ಕವಿಶಿಷ್ಯ ಅನ್ನುವಂತಹ ಕಾವ್ಯನಾಮದಿಂದ ಹಲವಾರು ಕಥೆ ಪ್ರಬಂಧಗಳನ್ನು ರಚಿಸಿದ್ದಾರೆ. ಕನ್ನಡ ವ್ಯಾಕರಣ, ಶಬ್ದಮಣಿ ದರ್ಪಣ, ಕೋಟಿ ಚೆನ್ನಯ್ಯ ಮುಂತಾದವು ಇವರ ಕೃತಿಗಳು. ಮಕ್ಕಳಿಗಾಗಿ ಅನೇಕ ಕಥನ ಕವನಗಳನ್ನು ರಚಿಸಿದ ಖ್ಯಾತಿಯೂ ಕೂಡ ಇವರದ್ದೇ. ಹಾಗಾಗಿ ಇವರ ರಚನೆಗಳಿದೆಯಲ್ಲ, ಅಂದರೆ ಅರ್ಗಣೆ ಮುದ್ದೆ, ಸಿಗಡಿ ಯಾಕೆ ಒಣಗಲಿಲ್ಲ, ಮೆಣಸಿನಕಾಳಪ್ಪ, ಮೂರು ಕರಡಿಗಳು, ಇಲಿಗಳ ಥಕತೈ, ಇವೆಲ್ಲ ಅವ್ರ ಕಥೆಗಳು. ನಾವೇನು ಹೊಸದಾಗಿ ಇವತ್ತಿನ ಕಾಮಿಕ್ಸ್ ಪ್ರಪಂಚಕ್ಕೆ ಕಾಲಿಟ್ಟಿದ್ದೀವಲ್ಲ, ಅಂತಹ ಎಲ್ಲ ಕಲ್ಪನೆಗಳನ್ನೂ ಕೂಡ ಪಂಜೆಯವರು ತಮ್ಮ ಕಥೆಗಳ ಮೂಲಕವೇ ತಗೊಂಡು ಬಂದಿಟ್ಟರು. ಓದುವ ಮಕ್ಕಳಿಗೆ ಆ ಇಲಿಗಳ ಥಕತೈ ಅನ್ನುವಂತಹ ಕಥೆ ಎಲ್ಲವೂ ಕೂಡ ಕಣ್ಮುಂದೆ ಚಿತ್ರಗಳನ್ನು ತರ್ತಾ ಹೋಯಿತು. ಹಾಗಾಗಿ ಮಕ್ಕಳಿಗೆ ಓದುವ ಅಭ್ಯಾಸವನ್ನು ಮಾಡಿದ್ರು. ತೆಂಕಣ ಗಾಳಿಯಾಟ ಅನ್ನುವ ಪದ್ಯವೂ ಕೂಡ ಇಷ್ಟೇ ಮುಖ್ಯವಾಗಿರುವಂತಹ ಒಳ್ಳೆಯ ಪದ್ಯ. ಹಾವಿನ ಹಾಡು, ಸಂಜೆಯ ಹಾಡು, ಅಣ್ಣನ ವಿಲಾಪ, ಡೊಂಬರ ಚೆನ್ನಿ ಇವೆಲ್ಲವೂ ಕೂಡ ಪಂಜೆಯವರ ಕೊಡುಗೆ ಕನ್ನಡ ಸಾಹಿತ್ಯಕ್ಕೆ ಅಂಥೇಳಿ ಹೇಳ್ಬೋ ಹೇಳಬಹುದು. ರಾಯಚೂರಿನಲ್ಲಿ ನಡೆದ ಇಪ್ಪತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪದವಿಯನ್ನು ಪಂಜೆ ಮಂಗೇಶರಾಯರಿಗೆ ಈ ನಾಡು ನೀಡಿ ಗೌರವವನ್ನು ಕೊಟ್ಟಿದೆ. ಹಾಗೆ ಇಟ್ಕೊಂಡಂಥವರು ಪೂರ್ತಿಯಾಗಿ ಈ ನವೋದಯದ ಲಕ್ಷಣಗಳನ್ನು ಇಟ್ಕೊಳ್ಳೋ ರೀತಿಯಲ್ಲೇ ಈ ಪೂರ್ತಿಯಾಗಿ ಅವರು ಬರೆದಿದ್ದಾರೆ ಈ ಕವನವನ್ನು. ನಿಮ್ಮ ಅರಿವಿಗೆ ಈಗ ಅದು ಬಂದಿದೆ. ಅಂದರೆ ಇದರ ಲಕ್ಷಣವಿತ್ತಲ್ಲ, ಆಡು ಮಾತಿನ ಭಾಷೆಯನ್ನು ಸ್ವಲ್ಪ ಮಟ್ಟಿಗೆ ಪರಿಷ್ಕರಣವನ್ನು ಮಾಡಿದ್ದಾರೆ. ಪರಿಷ್ಕಾರ ಮಾಡಿ ಅದನ್ನು ತಗೊಂಡು ಬಂದಿದ್ದಾರೆ. ಅಲ್ಲೇ ಆ ಕಡೆ ನೋಡಲ್ಲ, ಇದು ತೀರಾ ನಾವಿವತ್ತು ಮಾತಾಡುವಂಥದ್ದು. ಅಲ್ಲಿ ಆ ಕಡೆ ನೋಡು ಅಂತ ನಾವೇನು ಮಾತಾಡ್ತೀವಲ್ಲ, ಅದಕ್ಕೊಂದು ಇಳಿಯನ್ನು ಕೊಟ್ಟು ಅದನ್ನು ದೀರ್ಘಾಕ್ಷರ ಮಾಡಿ ಅಲ್ಲೇ ಆ ಕಡೆ ನೋಡಲ್ಲ, ಅಲ್ಲೇ ಕೊಡವರ ನಾಡಲ್ಲ, ಅಲ್ಲೇ ಕೊಡವರ ಬೀಡಲ್ಲ, ಅಲ್ಲಿ ಅಲ್ಲ, ಇವುಗಳನ್ನು ಇಟ್ಕೊಂಡು ಆಡು ಭಾಷೆಯನ್ನು ಇಟ್ಕೊಂಡು ಇದನ್ನು ಮುಂದುವರಿಸಿದ್ದಾರೆ. ಮತ್ತು ನಯೋ ನವೋದಯದ ಅತ್ಯಂತ ದೊಡ್ಡ ಲಕ್ಷಣ ಅಂಥೇಳಿ ಅಂದರೆ ಕಾವ್ಯದ ಅನುಭವ ಜನಸಾಮಾನ್ಯನಿಗೂ ಕೂಡ ತಲುಪಬೇಕು. ಮತ್ತು ಅದರಲ್ಲಿ ಇರುವ ವಿಷಯ ಏನಿದೆ ಅನ್ನೋದಿದೆಯಲ್ಲ, ಅದನ್ನು ಬಹಳ ಗಂಭೀರವೂ ಹೌದು ಮತ್ತು ಸರಳವೂ ಹೌದು. ಮೊದಲನೇ ಸಾಲು ಇಟ್ಕೊಂಡಾಗ ನಮ್ಗನ್ಸತ್ತೆ, ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಅನ್ನುವಂತಹ ಸಾಲು. ಭೂರಮೆ ಅಂದರೆ ಭೂದೇವಿ, ರಮಾ ಅನ್ನುವ ಹೆಸರು ಲಕ್ಷ್ಮಿಗಿರುವಂಥದ್ದು, ಭೂ ಅನ್ನುವಂಥದ್ದು ಭೂಮಿಗಿರುವಂತಹ ಹೆಸರು. ಎರಡನ್ನು ಒಟ್ಟಿಗೆ ತರ್ತಾರೆ ಪಂಜೆಯವರು. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ, ಮೇಲೆಲ್ಲೋ ದೇವ ಸನ್ನಿಧಿ ಇಲ್ಲ, ಇಲ್ಲಿಯೇ ಇದೆ, ಭೂಮಿಯಲ್ಲಿ ನಮ್ಮ ನಡುವಿದೆ, ಅದನ್ನು ಬಯಸಿ ಆಗ ಬಿಮ್ಮನೆ ಬಂದಳು, ಸುಮ್ಮನೆ ಮಾತಾಡದೆ ಚಲಿಸಿ ಬಂದು ನಿಂತುಕೊಂಡ್ಲು. ಎಲ್ಲಿ ಭೂಮಿ ತಂತಾನೇ ತನ್ನನ್ನು ತಾನು ತೆರ್ಕೊಳ್ತಾಳೋ ಅಲ್ಲಿ ಪ್ರಕೃತಿ ಸೌಂದರ್ಯ ಅನ್ನುವುದು ಒಟ್ಟಾರೆಯಾಗಿ ಬಂದು ನಿಂತು ಬಿಡುತ್ತೆ. ಕೊಡಗು ಹಾಗೆಯೇ ಇದೆ, ನೀವು ನೋಡಿರೋದ್ರಿಂದ ಆ ಜಾಗ ನಿಮಗೆ ಪರಿಚಿತ.
ಹಾಗೆ ಪ್ರಾಸವನ್ನು ಬಿಡಬಾರ್ದಲ್ಲ, ಕವನದ ರೀತಿಯದು. ಆ ಭೂರಮೆ ದೇವಸನ್ನಿಧಿ ಅನ್ನುವ ಶಬ್ದಕ್ಕೆ ಸಂವಾದಿಯಾಗಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು. ಬಂದವಳು ಹೇಗೆ ನಿಂತ್ಕೊಂಡ್ಲು? ಅವಳ ರೂಪವನ್ನು ಅಲ್ಲಿ ಪೂರ್ತಿಯಾಗಿ ಹರಡಿದ್ದಾಳೆ. ಬಂದವಳು ಹೇಗೆ ಮೋಹನವಾದ, ಅತ್ಯಂತ ಮೋಹಕವಾಗಿರುವ, ಅದ್ಭುತ ಚಲುವಿನಿಂದ ಕೂಡಿರುವಂತಹ ದೊಡ್ಡ ದೊಡ್ಡ ಬೆಟ್ಟಗಳು, ಅದರಲ್ಲಿರುವಂತಹ ಸಸ್ಯ ಸಂಪತ್ತು, ವೃಕ್ಷರಾಜಿ, ಎತ್ತ ಕಡೆ ನೋಡಿದರೂ ಕೂಡ ಹಸಿರು, ಹಾಗೆ ಬೆ ನೋಡಿದವರಿಗೆ ಬೆರಗು ಹುಟ್ಟಿಸುವಂತಹ ರೂಪನ್ನ ಮಾಡಿ ಆಕೆ ನಿಂದಿದ್ದಾಳೆ. ಎಲ್ಲಿ ಮುಗಿಲಲ್ಲಿ ಮಿಂಚಿನೊಲ್, ಕಾವೇರಿ ಹೇಗೆ ಬಂದು ಹೇಗೆ ಹರಿತಾಳೆ ಅನ್ನೋದಿದೆಯಲ್ಲ, ನೋಡುವಷ್ಟರಲ್ಲಿ ಕಾವೇರಿ ಮೇಲೆ ಬಂದು ಆಕೆ ತನ್ನ ವಿಸ್ತಾರವನ್ನು ಹೆಚ್ಚು ಮಾಡಿಕೊಂಡು ಹರಿದಿದ್ದಾಗಿರುತ್ತೆ. ಕೊನೆಯ ಭಾಗ ನೋಡಿ, ಹೊಳೆ ಹೊಳೆ ಹೊಳೆವಳು. ಹೊಳೆಯುವುದು ಅನ್ನುವ ಪೂರ್ಣ ಪದ ಕೊನೆಯಲ್ಲಿ ಬಂದರೆ ಮೊದಲು ಹೊಳೆಯಾಗಿ ಪುಟ್ಟದಾಗಿ ಇದ್ದಂಥವಳು ಆಮೇಲೆ ಆ ವಿಸ್ತಾರವನ್ನು ಹೆಚ್ಚು ಮಾಡಿಕೊಳ್ತಾಳೆ. ಹಾಡುವ ಲಯಕ್ಕೆ ಸರಿಹೊಂದುವಂತೆ ಕೊನೆಯ ವಾಕ್ಯವನ್ನು ಒಂದೇ ಪದವನ್ನು ಇಟ್ಕೊಂಡು ಪಂಜೆಯವರು ಇದನ್ನು ವಿಸ್ತರಿಸಿದ್ದಾರೆ. ಹೊಳೆ ಹೊಳೆ ಹೊಳೆವಳು ಅಂತ ಹೇಳಿ. ಹಾಗೆ ಕಳೆ ಕಳೆ ಕಳೆವಳು, ನೆಲವನ್ನು ತಣಿಸಿ ನೆಲಕ್ಕೆ ತೃಪ್ತಿಯನ್ನು ಕೊಟ್ಟು ಜನಮನ ಹೊಲದ ಕಳೆ. ಕಳೆ ಅನ್ನುವ ಶಬ್ದಕ್ಕೆ ಎರಡು ಅರ್ಥ. ಒಂದು ಅತ್ಯಂತ ಒಳ್ಳೆಯ ರೂಪಿನಿಂದ ಹೊಳೆಯುವಂಥದ್ದು ಅಂತ ಆದರೆ, ಕಳೆ ಅಂದರೆ ಬೇಡದ್ದು ಅಂತಲೂ ಅರ್ಥ ಆಗತ್ತೆ. ಕಳೆ ಕಳೆ ಕಳೆವಳು ಅಂದರೆ ಬೇಡದ ತ್ಯಾಜ್ಯಗಳೇನಿತ್ತು ಒಂದು ಸರಿ ನೀರು ಹರಿದ್ರೆ ಅದು ಕೊಚ್ಕೊಂಡು ಹೋಗ್ಬಿಡುತ್ತೆ, ಹಾಗೆ ಕಳೆವಳು. ಹಾಗೆ ಅಲ್ಲಿ ಬೇಡದ್ದೇನಾದ್ರು ಬೆಳೆದಿದ್ರೆ ಅದನ್ನೂ ಕೂಡ ತೆಗೆದು ಹಾಕ್ತಾಳೆ, ಆ ಕಳೆಯನ್ನು ಹೆಚ್ಚು ಕೂಡ ಮಾಡ್ತಾಳೆ. ಇದಷ್ಟನ್ನೂ ಸೇರಿಸಿ ಏನಾಗತ್ತೆ, ಅದು ಒಂದು ಕೊಡಗರ ನಾಡಾಗತ್ತೆ. ಇದು ಅಲ್ದಲೇ ಈ ರೊಮ್ಯಾಂಟಿಸಮ್ನ ಇನ್ನೊಂದು ರೀತಿ ಇದೆಯಲ್ಲ, ಆದರ್ಶ, ಕನಸುಗಾರಿಕೆ, ಪ್ರಕೃತಿ ಪ್ರೇಮ, ಇವೆಲ್ಲ ಇದೆಯಲ್ಲ, ಅಂತರ್ಮುಖತೆ, ಭಾವನೆಗೆ ಪ್ರಾಧಾನ್ಯ. ಇಡೀ ಕವನ ಅತ್ಯಂತ ಒಳ್ಳೆಯ ಭಾವವನ್ನು ನಮ್ಮೊಳಗಡೆಗೆ ಉಂಟು ಮಾಡುತ್ತೆ. ಆ ಕವನವನ್ನು ಓದ್ತಾ ಹೋದ ಹಾಗೆ ನಾವು ಇಲ್ಲಿದ್ದೀವಿ ಅಂತ ಅನ್ಸೋಕೆ ಆರಂಭ ಆಗೋದಿಲ್ಲ. ಆ ಕೊಡಗಿನ ಮಧ್ಯದಲ್ಲಿ ನಾವು ಕೂಡ ಇದ್ದು ಬಿಡ್ತೀವಿ. ಇದು ಒಂದು ಕವನಕ್ಕಿರುವಂತಹ ಶಕ್ತಿ. ಸಮರ್ಥನಾದ ಒಂದು ಒಬ್ಬ ಕವಿ ಆಂಗ್ಲದ ರೊಮ್ಯಾಂಟಿಕ್ ಕಾವ್ಯದ ಲಕ್ಷಣಗಳನ್ನೇನೋ ತಗೊಂಡ್ರು ಆದರ್ಶ ಅಂಥೇಳಿ, ಆದರೆ ಕನ್ನಡದ ನವೋದಯ ಪರಂಪರೆಯ ಕವಿಗಳ ಸತ್ವವೇ ಅದು. ಹೇಗೆ ಅಂಥೇಳಿ ಅಂದರೆ, ತೆಗೆದುಕೊಂಡಂತಹ ಲಕ್ಷಣಗಳನ್ನು ಕನ್ನಡದ್ದಾಗಿ ಮಾಡಿ ದುಡಿಸಿಕೊಂಡ್ರು. ಈ ಭಾಗದ ಹದಿನಾರು ಕವಿತೆಗಳನ್ನು ನೀವು ಓದಿಬಿಟ್ರೆ ನಿಮಗದು ಅರ್ಥ ಆಗಿಬಿಡುತ್ತೆ ಪೂರ್ತಿಯಾಗಿ. ಕನ್ನಡದ್ದಾಗಿ, ಕನ್ನಡದ ರೀತಿಯಲ್ಲಿ, ಕನ್ನಡದ ಶೈಲಿಯಲ್ಲಿ ದುಡಿಸ್ಕೊಂಡ್ರು.
ಪ್ರಕೃತಿ ಗೀತೆಗಳನ್ನು ಕುರಿತಂತೆ ಮಾತಾಡ್ತಾ ಹೋದರೆ ಕುವೆಂಪು ಅವರನ್ನು ಸೇರಿಸಿ ನಿಮಗೆ ಅದು ಎಷ್ಟು ಚೆನ್ನಾಗಿ ಹೊರಗೆ ಬಂದಿದೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ. ಅಂದರೆ ನವೋದಯದ ಲಕ್ಷಣಗಳನ್ನು ಇಟ್ಕೊಂಡು ಕನ್ನಡದ ವಸ್ತುವನ್ನು ಕೂಡ ಬಳಸಿಕೊಂಡು ಒಂದೇ ಕವನದ ಒಳಗಡೆ ಸಂಸ್ಕೃತಿ, ದೇಶಪ್ರೇಮ, ಸೌಹಾರ್ದತೆ ಮತ್ತು ಭೌಗೋಳಿಕ ಚಿಂತನೆ ಮತ್ತು ಪುರಾಣ, ಇತಿಹಾಸ ಇವಿಷ್ಟನ್ನೂ ಕೂಡ, ಯಾಕೆಂದರೆ ಅಲ್ಲಿ ಆಳ್ವಿಕೆ ನಡೆಸಿದಂತಹ ಅರಸುಮನೆತನಗಳ ಹೆಸರನ್ನೂ ಕೂಡ ಕೊಟ್ಕೊಂಡಿರೋದ್ರಿಂದ ಇದಷ್ಟನ್ನೂ ಸೇರಿಸಿದಂತಹ ಒಂದು ಅದ್ಭುತ ಕವನ ಹುತ್ತರಿಯ ಹಾಡು. ಬರೆದಂಥವರು ಪಂಜೆ ಮಂಗೇಶ್ ರಾಯರು. ಇದನ್ನು ನೀವು ಪೂರ್ಣ ಪ್ರಮಾಣದಲ್ಲಿ ಮತ್ತೊಮ್ಮೆ ಓದಿ ಅಭ್ಯಾಸ ಮಾಡ್ತೀರಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮುಂದಿನ ತರಗತಿಗಳಲ್ಲಿ ಮತ್ತಷ್ಟರಲ್ಲಿ ಮತ್ತೆ ಭೇಟಿಯಾಗೋಣ.